ನೀವು ಬಂದಿರ್ತೀರಿ, ನಿಮಗೂ ನಾವು ಕೆಲವೊಂದು ವಿಷಯಗಳನ್ನ ಹೇಳ್ತೀವಿ. ಇದು ಹೋಗಿ ಅಲ್ಲಿರುವಂತ ನೀವು ಬರೋರು ಇಲ್ಲಿ ಬೇರೆ ಇರ್ತಾರ, ಅಲ್ಲಿ ಆಚರಣೆ ಮಾಡೋ ಹುಡುಗರು ಬೇರೆ ಇರ್ತಾರ. ಇದು ಹೋಗಿ ಅವ್ರಿಗೆ ತಲುಪಬೇಕು. ಅಲ್ಲಿರುವಂತ ಹುಡುಗರಿಗೆ ಇಲ್ಲಿ ನಡೆದ ವಿಷಯನ ಅವ್ರಿಗೆ ಹೇಳ್ಬೇಕು. ನೀವು ಇಲ್ಲಿ ಮೀಟಿಂಗ್ ಅಟೆಂಡ್ ಆಗಿರ್ತೀರಿ, ಕೆಲವೊಂದು ಇನ್ಸ್ಟ್ರಕ್ಷನ್ ನೀವು ಕೇಳ್ಕೊಂಡಿರ್ತೀರಿ. ಬಟ್ ಅದು ಅಲ್ಲಿ ಹೋಗಿ ಹೇಳಿ ನಿಮ್ಮ ಮಾತು ಅವ್ರು ಕೇಳುವಂಗ ಆಗ್ಬೇಕು. ಅವ್ರದೇ ಡಿಸಿಷನ್ ಮೇಲೆ ನೀವು ಬರಬಾರ್ದು, ನಿಮ್ಮ ಡಿಸಿಷನ್ ಮೇಲೆ ಅವ್ರು ಇರ್ಬೇಕು. ಅದಕ್ಕ ಒಂದು ಇಷ್ಟು ದಿವಸ ಶಾಂತತೆಯಿಂದ ನಡ್ಕೋತ ಬಂದತ್ತಂದ್ರ ಇದಕ್ಕೆಲ್ಲ ಕಾರಣ ನೀವ. ಯಾಕಂದ್ರೆ ಇಲ್ಲಿ ನೀವು ಯಾರು ಹಿರಿಯರು ಇರ್ತೀರಿ, ಮುಖಂಡರಿರ್ತೀರಿ, ಏನೋ ಒಂದು ಸಣ್ಣ ಪುಟ್ಟ ಘಟನೆ ನಡೆದ್ರು ಕೂಡ ಅದನ್ನ ಅಲ್ಲೇ ಸರಿ ಮಾಡಿ ಅದನ್ನ ಮುಂದೆ ಬೆಳೆಯಲ್ದಂಗ ಮಾಡಿ ಅದನ್ನ ಸರಿ ಮಾಡಿರ್ತೀರಿ. ಹಿಂಗಾಗಿ ಅವು ಯಾವುದು ಅಂತ ಶಾಂತತಾ ಭಂಗ ಉಂಟಾಗುವಂತ ಸಂದರ್ಭಗಳು ಯಾವ ಬಂದಿಲ್ಲ. ಎಲ್ಲ ಈ ಸವದತ್ತಿಯ ಸಂಬಂಧಪಟ್ಟಂಗ ಎಲ್ಲರೂ ಗುರು ಹಿರಿಯ ಎಲ್ಲರೂ ಏನು ಹಿರಿಯರಿದ್ದೀರಿ, ನೀವು ಅದನ್ನ ಪ್ರತಿ ವರ್ಷ ಹೆಂಗ ಶಾಂತತೆಯಿಂದ ಮಾಡ್ಕೊಂಡ್ ಹೊಂಟಿರಲ್ಲ, ಅದೇ ರೀತಿ ಇದೇ ವರ್ಷನೂ ಕೂಡ ಅದೇ ರೀತಿ ಶಾಂತ ರೀತಿಯಿಂದ ಮಾಡ್ಕೊಂಡು ಹೋಗ್ರಿ. ಅದಕ್ಕೆ ಬೇಕಾದ ಸಹಕಾರ ನಮ್ಮ ಪೊಲೀಸ್ ಇಲಾಖೆಯಿಂದ ಯಾವತ್ತು ನಾವು ಕೊಡ್ತಾ ಕೊಡ್ತೀವಿ. ಮತ್ತೆ ಅದೇ ರೀತಿ ಏನ್ ಪದ್ಧತಿ ಪ್ರಕಾರ ಪ್ರತಿ ವರ್ಷ ಮಾಡ್ತೀರಿ ಅದನ್ನ ಮಾಡ್ರಿ. ಸುಮ್ಮನೆ ಫಸ್ಟ್ ನಾವು ಎಲ್ಲರೂ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಎಲ್ಲಾರು ಹಿರಿಯರು ಬಂದರೆ ಏನು ಒಂದ್ ಹಬ್ಬ ಮಾಡತ್ತೀವಿ ಅಂದ್ರೆ ಅದ್ರ ಏನ್ ಹಿನ್ನೆಲೆ ಏನ್ ಇರ್ತೈತಿ, ಅದಕ್ ಮಾಡ್ತಾ ಇದೀವಿ, ಇದು ಒಂದೇ ಅಂತಲ್ಲ, ಎಲ್ಲಾನು ಹಬ್ಬ. ಹಿರಿಯರು ಬಂದಿರ್ತೀರಿ, ನಿಮ್ಗೆ ಅದರ ಅನುಭವ ಇರ್ತೈತೆ. ಬಟ್ ಅದು ನಮ್ಮ ನೆಕ್ಸ್ಟ್ ಪೀಳಿಗೆಗೆ ಹೋಗ್ತಾ ಇಲ್ಲ. ಹಬ್ಬ ಅಂದ್ರನ ಒಂದು ಡಿ ಜೆ ಹಚ್ಚೋದು, ಕುಣಿಯೋದು, ಇದ ಈ ಲೆಕ್ಕಕ್ಕೆ ಬಂದ್ಬಿಟ್ಟಾರ ಎಲ್ಲರೂ. ಯಾವ್ದಾರ ಒಂದು ಒಳ್ಳೆ ಅಂದ್ರೆ ಈಗಿನ ಜನರೇಷನ್ ಹಂಗಾಗ್ಬಿಟ್ಟಾವ. ಮೊನ್ನೆ ನಾ ಒಂದ್ ಯಾವ್ದೋ ಫಂಕ್ಷನ್ ಹೋಗಿದ್ದೆ, ಒಂದು ಪ್ರವಚನ ನಡೆದಿತ್ತು, ಒಂದ್ ಐವತ್ ಜನ ಅದಾರ ಅಷ್ಟೇ. ಅದ ರಸ ಮಂಜರಿ ಕಾರ್ಯಕ್ರಮದಲ್ಲಿ ನಿಂದ್ರಾಕ್ ಜಾಗ ಇಲ್ಲ, ಕುಂಡ್ರಾಕ್ ಜಾಗ ಇಲ್ಲ, ಆ ಹಂತಕ್ಕೆ ನಾವು ಬಂದ್ಬಿಟ್ಟಿವಿ. ಒಂದೇನೋ ಪ್ರವಚನ ನಡೆದೈತಿ, ಒಂದೇನೋ ಒಳ್ಳೇದು ಆ ಹೇಳಕತ್ತಾರ ಅಂತಂದ್ರ ಅಲ್ಲಿ ಜನ ಬರಂಗಿಲ್ಲ. ಬಟ್ ಇದು ಒಂದೇನೋ ರಸಮಂಜರಿ ರಸ ಸಂಜೆ ಕಾರ್ಯಕ್ರಮ ಇಟ್ಕೊಂಡ್ರ ಅಂದ್ರ ಒಂದ್ ಸಾವಿರ ಜನ ಕುಂಡ್ರಕ ಚೇರ್ ಇಲ್ಲ, ನಿಂತ್ಕೊಳ್ಳೋಕು ಜಾಗ ಇಲ್ಲ. ಆ ಒಂದು ನಾವು ಇದಕ್ ಬಂದ್ಬಿಟ್ಟಿವಿ. ಅದಕ್ಕ ಅಂತವೆಲ್ಲ ಸ್ವಲ್ಪ ಕಡಿಮೆ ಮಾಡ್ಬೇಕು. ಈಗ ಯಾರೋ ಸಾಲಿ ಹುಡುಗರಿಗೆ ಯಾರೋ ಕೇಳಿದಂತ ಒಬ್ಬ ವ್ಯಕ್ತಿ, ಅಕ್ಟೋಬರ್ ಎರಡು ಏನಪ್ಪಾ ಅಂತ ಹೇಳಿ, ಅಕ್ಟೋಬರ್ ಏನಿರ್ತೈತಿ ಎರಡನೇ ತಾರೀಕು, ಅಕ್ಟೋಬರ್ ಎರಡನೇ ತಾರೀಕು ಸೂಟಿ ಇರ್ತೈತಿ ಅಂದ ಅಂದ್ರ ಹಂಗಾಗ್ಬಿಟ್ರ ಹುಡುಗರ. ಅಂದ್ರ ಅವ್ರಿಗೆ ಗೊತ್ತೇ ಇಲ್ಲ ಏನು ಅದಕ್ಕೆ ಇದು ಅಕ್ಟೋಬರ್ ಎರಡು ಐತಿ, ಏನಿದ್ರ ವಿಶೇಷ ಏನು ಎತ್ತ ಅಂತ ಹೇಳಿ. ಅವ ಸೂಟಿನ ಕಳೆದವ, ಅಕ್ಟೋಬರ್ ಎರಡು ಅದಾವಲ್ಲ ಸೂಟಿ ಒಳಗ ಕಳೆದ. ಹಂಗಾಗಿ ಅದ್ರ ದಿನದ ಮಹತ್ವವನ್ನು ನಾವು ಅರ್ಥಕೊಳ್ತಾ ಇಲ್ಲ. ಅದನ್ನ ನೆಕ್ಸ್ಟ್ ಪೀಳಿಗೆಗೆ ಅದನ್ನ ನಾವು ಏನ್ ಇದ್ರ ಮಹತ್ವ ಏನೈತೆ, ಹೆಂಗಿರ್ಬೇಕು, ಹೆಂಗ್ ಆಚರಣೆ ಮಾಡ್ಬೇಕು ಅನ್ನೋದನ್ನ ನಾವು ಅವ್ರಿಗೆ ಹೇಳ್ತಾ ಇಲ್ಲ. ಅವ್ರು ಹೇಳಿದ್ರು ಅಲ್ಲಿ ಕಿವಿಯಲ್ಲಿ ಹಾಕೋತಾ ಇಲ್ಲ. ಅದನ್ನ ನಾವು ಅವ್ರಿಗೆ ತಿಳಿಸೋ ಹೇಳೋ ತಿಳಿಸಿ ಹೇಳೋ ಕೆಲಸನ ಮಾಡ್ಬೇಕು. ಸುಮ್ನೆ ನಾವು ಬರೇ ಸೋಷಿಯಲ್ ಮೀಡಿಯಾ, ನಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಈ ಇದ್ರಾಗ ಬಿಜಿ ಆಗ್ಬಿಟ್ಟಿವಿ. ಅದ್ರಾಗ ಏನ್ ಬರ್ತೈತಿ ಅದ ಕರೆ.
ಯಾರು ಹೇಳಿದ್ದು ಕರೆ ಅಲ್ಲ, ಅದ್ರಾಗ ಏನ್ ಬರ್ತೈತಲ್ಲ ಅದನ್ನ ನಾವು ನಿಜ ಅಂತ ತಿಳ್ಕೊತೀವಿ. ಅದು ಏನ್ ಕರೆನು, ಎಲ್ಲಿ ಸುಳ್ಳು, ಎಲ್ಲಿಂದ ಬಂತು, ಯಾರು ಕಳಿಸಿದ್ರು, ಏನ್ ಅದಕ್ಕ ಎಡಿಟ್ ಮಾಡಿದ್ರು, ಏನ್ ಅದಕ್ಕ ಮಾರ್ಪಿಂಗ್ ಮಾಡಿದ್ರು, ಅದರಿಂದ ನಾ ಇದನ್ನ ಇನ್ನೊಬ್ರಿಗೆ ಕಳಿಸಿದ್ರೆ ಏನಾಗತ್ತ ಸಮಾಜದಲ್ಲಿ, ಅದರಿಂದ ಇನ್ನೊಂದು ಧರ್ಮ ಧರ್ಮ ನೋಡಿ ಏನ ಸಮಸ್ಯೆಗಳು ಘರ್ಷಣೆಗಳು ಉಂಟಾಗ್ತಾವ ಅನ್ನೋದು ಪರಿಜ್ಞಾನ ಇಲ್ಲ. ಒಂದ್ ಯಾವ್ದೇ ಒಂದು ನೀವು ವಾಟ್ಸಪ್ ತಗೊಳ್ರಿ, ಫೇಸ್ಬುಕ್ ತಗೊಳ್ರಿ, ಏನೋ ಒಂದು ಅಕೌಂಟ್ ಮಾಡ್ಬೇಕಾದ್ರೆ ಅದಕ್ಕೆ ಸಾಕಷ್ಟು ಗೈಡ್ಲೈನ್ಸ್ ಅದ. ಏನ್ ಮಾಡ್ಬೇಕು, ಡೂಸ್ ಅಂಡ್ ಡೋಂಟ್ಸ್ ಅಂತ ಅದ. ಅದನ್ನ ಒಂದು ಡೌನ್ಲೋಡ್ ಮಾಡಿದ್ರೆ ಅದನ್ನ ಹೆಂಗ್ ಯೂಸ್ ಮಾಡ್ಬೇಕು ಅನ್ನೋದು ಗೈಡ್ಲೈನ್ಸ್ ಅದ. ಅದ್ರ ಬಗ್ಗೆ ನಾವು ಯಾರು ಅದನ್ನ ತಲೆ ಕೆಡಿಸ್ಕೊಳಕ್ ಹೋಗಿಲ್ಲ. ಒಂದು ಆ್ಯಪ್ ಡೌನ್ಲೋಡ್ ಮಾಡಿದ, ಒಂದು ಅಕೌಂಟ್ ಕ್ರಿಯೇಟ್ ಮಾಡಿದ, ತಂಗ್ ಕೇಳ್ದಂಗ್ ಮೆಸೇಜ್ ಹಾಕೊಂತ ಹೋದ. ಇದು ಅಲ್ಲ. ಅದ್ರೊಳಗ ನೀವು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಬಂದರೆ ಅಂತಂದ್ರೆ ಕೆಲವೊಂದನ್ನ ನೀವು ಫಾಲೋ ಮಾಡ್ಲೇಬೇಕು. ಅದ್ ನನ್ಗೆ ಗೊತ್ತಿಲ್ಲ ಅನ್ನಂಗಿಲ್ಲ. ಏ ಹಿಂಗ್ ಮಾಡ್ರೆ ನನಗೆ ಹಿಂಗ್ ಆಗತ್ತೆ ಅಂತ ಗೊತ್ತಿಲ್ಲ ಅನ್ನ ಅನ್ನಕ್ ಬರಂಗಿಲ್ಲ. ಯಾಕಂದ್ರೆ ಇಲ್ಲಿ ಹುಟ್ಟಿವಿ ಅಂದ್ರೆ ಈ ಈ ದೇಶದ ಪ್ರಜೆ ಆಗಿವಿ ಅಂತಂದ್ರೆ ಇಲ್ಲಿ ಕಾನೂನುಗಳನ್ನ ತಿಳ್ಕೊಳ್ಳೋದು ನಮ್ ಕೆಲಸ. ಹಿಂಗ್ ಮಾಡಿದ್ರೆ ಮರ್ಡರ್ ಮಾಡ್ರೆ ಜೈಲಿಗೆ ಹಾಕ್ತಾರಂದ್ರೆ ಅಂತ ಕೇಳ್ದಂಗ ಆಗತ್ತ. ಅದು ಇಲ್ಲಿ ಅದೀವಿ ಅಂದ್ರೆ ಅದನ್ನ ಕಾನೂನುಗಳನ್ನ ತಿಳ್ಕೊಳ್ಬೇಕಾಗತ್ತೆ. ಸಾಮಾನ್ಯ ನಾವೆಲ್ಲಾನು ಓದ್ರಿ ತಿಳ್ಕೊರಿ ಅಂತ ಹೇಳಂಗಿಲ್ಲ, ಬುಕ್ಕ ಓದ್ರಿ ಅಂತ ಅನ್ಕೊಂಡಂಗಿಲ್ಲ. ಕೆಲವೊಂದು ಸಾಮಾನ್ಯವಾಗಿ ಇರುವಂತದ್ದು ಮೊಬೈಲ್ ಯೂಸ್ ಮಾಡ್ತೀವಿ, ಏನೋ ಒಂದು ಮೆಸೇಜ್ ಕಳ್ಸಿದ್ರಿಂದ ಎಷ್ಟು ಸಮಸ್ಯೆಗಳಾಗ್ಯಾವ, ಅದು ಎಷ್ಟು ಫೇಕ್ ಐತೆ, ನಿಜ ಐತೆ, ಅದನ್ನ ಕೇಳುವಷ್ಟು ನೋಡುವಷ್ಟು ತಿಳ್ಕೊಳ್ಳುವಷ್ಟು ತಾಳ್ಮೆ ಈಗಿನ ಯುವಕರಿಗಿಲ್ಲ. ಬಂದಿದ್ದೆಲ್ಲ ನಿಜ ಅನ್ಕೊಂತೀವಿ. ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ ಬಂದಿದ್ದು ನಿಜ ಅಲ್ಲ. ಯಾರು ನಮ್ಮ ನಿಮ್ಮಂತವ್ರು ಯಾರು ಒಬ್ರು ಅದ್ರಾಗ ಹಾಕಿದ್ದನ್ನ ಬಂದಿರೋದು. ಅದ ಬಂದಿದ್ ನೋಡಿ ನಾವು ಏನೋ ಹಿಂಗಾಗೈತೆ ಹಂಗಾಗೈತೆ ಅಂತ ಅದನ್ನ ಹತ್ತು ಮಂದಿ ಕಳಿಸ್ತಿರಲ್ಲ, ಕಳ್ಸೋದು ಅಪರಾಧ. ಯಾವ ನಿಮ್ಗೆ ಮಾಡಿ ಅದನ್ನ ಬಿಟ್ಟಿರ್ತಾನಲ್ಲ ಅವನು ಅಪರಾಧಿ. ಎಲ್ಲ ಹೊಸ ಕಾನೂನುಗಳು ಬಂದವ. ಸೋಷಿಯಲ್ ಮೀಡಿಯಾ ಇನ್ನು ಬರೋ ದಿವಸಗಳಲ್ಲಿ ಅದರಿಂದನೇ ಬಹಳ ಸಮಸ್ಯೆಗಳಾಗತ್ತಾವ ಇತ್ತಿತ್ತಲಾಗಿ. ಅವಾಗೆಲ್ಲ ಒಂದ್ ಏನೇ ಘಟನೆ ಆತಂದ್ರ ಬೇರೆದವ್ರಿಗೆ ಹೋಗಿ ಮುಟ್ಟಬೇಕಾದ್ರೆ ಮರುದಿವ್ಸ ಒಂದ್ ದಿವ್ಸ ತಗೋತಿತ್ತು. ಈಗ ಹಂಗಿಲ್ಲ, ವಾಟ್ಸಪ್ನ ಫೇಸ್ಬುಕ್ ಇಲ್ಲಿ ಬಿಟ್ಟಂದ್ರ ಡೆಲ್ಲಿಗೆ ಹೋಗ್ತತಿ, ಅಮೇರಿಕಾಕ್ಕೂ ಹೋಗ್ತತಿ. ಅದಕ್ಕೆ ಅದನ್ನ ಯೂಸ್ ಮಾಡ್ಬೇಕಾದ್ರೆ ಕೆಲವೊಂದನ್ನ ಯಾವ ತರ ಯೂಸ್ ಮಾಡ್ಬೇಕು, ಏನನ್ನ ನಾವು ಗೈಡ್ಲೈನ್ಸ್ ಅನ್ನ ಪ್ರೋಟೋಕಾಲ್ಸ್ ಅನ್ನ ಏನ್ ಫಾಲೋ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಬೇಕು. ಒಂದ್ ಮೆಸೇಜ್ ಹರಿಬಿಟ್ರೆ ಒಂದ್ ಒಂದು ಧರ್ಮದವ್ರಿಗೆ ಒಂದ್ ಜಾತಿಯವ್ರಿಗೆ ಅದ್ರದ್ದು ಏನ್ ಇಫೆಕ್ಟ್ ಆಗ್ತೈತೆ ಅನ್ನೋದ್ರ ಬಗ್ಗೆ ನಾವು ಅರ್ಥಕೋಬೇಕು.
ಈಗೂ ಅದನ್ನ ಹೇಳ್ತೀವಿ. ಆದ್ರೂ ಕೆಲವು ಘಟನೆಗಳು ನಡೀತಾ ನಡೀತಾ ಇದಾವ. ಅದಕ್ಕೆ ಅವಕಾಶ ಕೊಡಾಕ್ ಹೋಗ್ಬೇಡ್ರಿ ದಯವಿಟ್ಟು. ನಿಮ್ಗೆ ಏನ್ರ ತಪ್ಪು ಸಂದೇಶ ಅಥವಾ ಒಂದ್ ಸಂದೇಶ ಬಂದಿತ್ತಂದ್ರ ಪೊಲೀಸ್ ಇಲಾಖೆ ಐತಿ, ಅವ್ರ ಕೂಡ ಕಾಂಟ್ಯಾಕ್ಟ್ ಮಾಡಿ ಚರ್ಚಿಸಿ ವಿಚಾರ ಮಾಡ್ರಿ. ಇಲ್ಲ ಹಿರಿಯರ್ ಇರ್ತಾರ, ಅವ್ರ ಜೊತೆ ಭೇಟಿಯಾಗಿ ಮಾತಾಡಿ ವಿಚಾರ ಮಾಡ್ರಿ. ನಿಮ್ ನಿಮ್ಮಷ್ಟಕ್ಕ ಏನೇನೋ ತಪ್ಪು ಸಂದೇಶಗಳನ್ನ ಕೆಟ್ಟದಾಗಿ ರವಾನೆ ಮಾಡಿ ಒಂದ್ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡಕ್ ಹೋಗ್ಬೇಡ್ರಿ. ಈ ಸೋಷಿಯಲ್ ಮೀಡಿಯಾ ಬಗ್ಗೆ ಹೇಳ್ತಾ ಇದ್ದೀನಿ ನಾ, ಹೌದಾ? ಎಲ್ಲೋ ಒಂದ್ ಘಟನೆ ಆಗಿರ್ತೈತೆ, ಅದು ಯಾವಾಗೂ ಆಗಿರ್ತೈತೆ, ಅದಕ್ಕೂ ಇದಕ್ಕೂ ಸಂಬಂಧನೇ ಇರೋದಿಲ್ಲ. ಹಾ, ಯಾರೋ ಒಬ್ಬ ಕಳಸ್ತಾನ, ಇವ ಸ್ಟೇಟಸ್ ಇಡ್ತಾನ, ಮತ್ತ ಅವ ಒಬ್ಬ ಇಡ್ತಾನ, ಇವೆಲ್ಲ ತೊಂದ್ರೆ ಆಗ್ತಾವ. ಯಾರಿಗೆ? ನಿಮ್ಗೆ ತೊಂದ್ರೆ ಆಗ್ತಾವ, ನಿಮ್ಮ ವೈಯಕ್ತಿಕ ಜೀವನಕ್ಕೆ ತೊಂದ್ರೆ ಆಗ್ತಾವ, ಹೌದಾ? ಸಮಾಜದಾಗ ಒಡಕನ್ನ ಉಂಟು ಮಾಡ್ತಾವ. ಅದಕ್ಕೆ ದಯವಿಟ್ಟು ಯಾವುದೇ ವದಂತಿಗಳಿಗೆ ಕಿವಿಗೊಡದೆ ಹಾ, ಏನಾದ್ರೂ ತೊಂದರೆ ಇದ್ರೆ ನೇರವಾಗಿ ಬರ್ಬೇಕು ಸ್ಟೇಷನ್ಗೆ. ಹಿಂಗ ಐ ಸರ, ಏನ್ ಇದ್ ನಿಜ ಐತೋ ಸುಳ್ಳು ಐತೋ ಅಂತ ತಿಳಿಸಿದ್ರೆ ನಾವ್ ವೆರಿಫೈ ಮಾಡಿ ಹೇಳ್ತೇವೆ. ಇಲ್ಲ ಹಿರಿಯರ್ ಇರ್ತಾರೆ, ಹಿರಿಯರಿಗೆ ತಿಳಿಸಿದ್ರೆ ಅವರೆಲ್ಲ ತಿಳ್ಕೊಂಡು ಯಾರಿಗಾರ ಗೊತ್ತಿದ್ದವ್ರಿಗೆ ತಿಳಿದು ನಮಗ್ ಮಾತಾಡ್ತಾರೆ. ಅದಕ್ಕ ಅಂತ ವಿಚಾರಗಳಿಗೆ ಯಾರು ಕಿವಿ ಕೊಡಬಾರ್ದು. ನಮ್ಮ ಯುವಕರು ಮೊಬೈಲ್ ಐತಂತೇಳಿ ಹೆಂಗ್ ಬೇಕಾದಂಗ ಯೂಸ್ ಮಾಡೋದು, ಯಾರಿಗ್ ಬೇಕಾದಂಗ ಕೆಟ್ಟದಾಗಿ ಹಾ ಸ್ಟೇಟಸ್ ಹಾಕೋದು, ಮೆಸೇಜ್ ಮಾಡೋದು, ಹಾ ಅವನೇನೋ ಮಾಡಕ್ ಹೋಗ್ಬೇಡ್ರಿ. ಅವೆಲ್ಲ ಕಾನೂನು ಪ್ರಕಾರ ಅಪರಾಧ ಅದಾವು. ಹಾ ಅರೆಸ್ಟ್ ಮಾಡ್ಬೇಕಾಗೈತಿ. ಇಲ್ಲೇ ಆಗ್ಯಾವ, ಮೂರ್ನಾಲ್ಕು ಪ್ರಕರಣನ ಆಗ್ಯಾವ, ನಾವ್ ಮಾಡೇವಿ, ನಿಮಗೂ ಗೊತ್ತೈತಿ. ಮತ್ತೊಬ್ಬರ ಬಗ್ಗೆ ಕೆಟ್ಟದಾಗಿ ಬೈಯೋದನ ಅಪರಾಧ, ಹೌದಾ? ಗೊತ್ತೈತಲ್ಲ ಎಲ್ಲಾರ್ಗು? ಅದೇನು ಬಿಡಿಸಿ ಹೇಳ್ಬೇಕಾಗಿಲ್ಲ. ಸರ್ಕಾರದ ನಿರ್ದೇಶನದಂತೆ ಎಲ್ಲ ಹಬ್ಬವನ್ನ ಶಾಂತ ರೀತಿಯಿಂದ ಮಾಡ್ಬೇಕು. ಕೊಡೋದಿಲ್ಲ. ನಾವಂತೂ ಈ ಸತಿ ಸ್ಟ್ರಿಕ್ಟ್ ಆಕ್ಷನ್ ತಗೋತೇವಿ. ಹಾ ಇದ್ರ ಬಗ್ಗೆ ಏನ ಮುಲಾಜಿಲ್ಲ. ಅದಕ್ಕೆ ದಯವಿಟ್ಟು ಮತ್ತ ನಾವ್ ಹಿಂಗ್ರಿ ಹಂಗ್ರಿ ಅನ್ನಕ್ ಹೋಗ್ಬೇಡ್ರಿ. ಈಗ ಅಡ್ವಾನ್ಸ್ ಹೇಳ್ಬಿಟ್ಟಿದೀವಿ, ಎಲ್ಲೂ ಯಾರಿಗೂ ಡಿಜೆಗೆ ಅವಕಾಶ ಇಲ್ಲ. ಕ್ಲಿಯರ್ ಆಯ್ತಲ್ಲ? ಒಂದಿಷ್ಟು ಮಂದಿ ಅದಕ್ಕ ಬಂದಾರ, ಅದಕ್ಕೆ ಅವ್ರಿಗೂ ಕ್ಲಿಯರ್ ಮಾಡ್ಬೇಕು. ಹಿರಿಯರ್ ಹಿರಿಯರ್ ಹೇಳ್ತಾರ, ನಮ್ಗೆ ಯಾರು ಹೇಳವಲ್ರು ಅಂತ ಹೇಳ್ತಾರ ಅವ್ರು. ಹಾ ಅದಕ್ಕೆ ಡಿಜೆ ಗಿಜೆ ಯಾವ್ದಕ್ಕೂ ಅವಕಾಶ ಇಲ್ಲ. ಯಾನ ಐತಲ್ಲ ನಿಮ್ಮ ಪರಂಪರೆಯನ್ನ, ಆ ಪರಂಪರೆ ಪ್ರಕಾರ ಹಬ್ಬ ಮಾಡ್ರಿ. ನಾವು ನಿಮ್ಗ ಬೆಂಬಲ ಕೊಡ್ತೀವಿ. ಹಾ ನಿಮ್ಗೆ ಏನಾದ್ರು ತೊಂದರೆ ಇದ್ರೆ ನಮಗ್ ಕಾಂಟ್ಯಾಕ್ಟ್ ಮಾಡ್ರಿ, ಇಮಿಡಿಯೇಟ್ ಅಟೆಂಡ್ ಮಾಡ್ತೀವಿ.